ಸುತ್ತಮುತ್ತ ಹೊಲ ಅದ, ನಡುವು ಗುಡ್ಡ ಅದ, ಗುಡ್ಡದ ಮ್ಯಾಗ ಒಂದು ದೇವಸ್ಥಾನ ಅದ. ಅದು ಯಾವ ದೇವಸ್ಥಾನ ಅಂತ ತೋರಿಸ್ತೀನಿ. ಮುತ್ತೇನ್ BP normal ಅದ, ಏನ್ ಟೆನ್ಷನ್ ತಗೋಪ್ಲಿಲ್ಲ. ಮತ್ತೆ BP ಏನು ಇಲ್ಲ, ನಾರ್ಮಲ್ ಐತಿ BP. ಈ ಒಂದು ಗುಡ್ಡಕ್ಕೆ ನಾ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿನಿ. ನನಗೆ ಇಲ್ಲಿ ಒಂದು ದೇವಸ್ಥಾನದ ಅಂತ ಗೊತ್ತೇ ಇರ್ಲಿಲ್ಲ. ನಮಸ್ಕಾರ ಕರ್ನಾಟಕ. ನಮ್ಮ ಅಕ್ಕನ ಫ್ರೆಂಡ್ದು ಒಂದು ವಿಡಿಯೋ ಶೂಟ್ ಮಾಡೋದೈತ್ರಿ. ದೇವಸ್ಥಾನಕ್ಕ ಏನಂತ ಕರೀತಾರ ಅಂತ ನನಗಂತೂ ಗೊತ್ತಿಲ್ರಿ. ಅಲ್ಲಿ ನೋಡ್ರಿ, ಎಷ್ಟೊಂದು ಕೆಳಗದಾವ ತಂದ್ಕರಿ, ಸುತ್ತಮುತ್ತ ಎಲ್ಲಾ ಕರಡಿ ಅದ, ಒಣ ನೆಲ ಇದ್ರುನು ಇಲ್ಲಿ ನೋಡ್ರಿ ಮೇಲ್ಗಡೆ ಒಂದು ದೇವಸ್ಥಾನ ಅದ. ನೋಡ್ರಿ, ಈಗ ನಾ ಅಲ್ಲಿಂದ ಇಲ್ಲಿ ತನಕ ನಡ್ಕೋತ ಬಂದೀನಿ. ಮಿನಿಮಮ್ ಏನೇ ಇಲ್ಲ ತಂದ್ರುನು 100ರಿಂದ 120 ಮೆಟ್ಟಲುಗಳು ಆಗ್ತಾವ. ಅಷ್ಟೊಂದು ಮೇಲ್ಗಡೆ ಈ ಒಂದು ದೇವಸ್ಥಾನ ಅದ. ಎಷ್ಟು ಕೆಳಗದಂತ ನೀವೇ ನೋಡ್ರಿ. ನಾ ಅಲ್ಲಿಂದ ಇಲ್ಲಿ ತನಕ ನಡ್ಕೋತ ಬಂದೀನಿ. ಇಲ್ಲಿ ಬಂದ್ಬೇಕು ನಂಗೆ ನೆನಪಾಯ್ತು, ನಮ್ಮ ಆಡಿಯನ್ಸ್ಗ ನಮ್ಮ ಸಬ್ಸ್ಕ್ರೈಬರ್ಸ್ನು ಈ ಒಂದು ಪ್ಲೇಸ್ ಬಗ್ಗೆ ಮಾಹಿತಿ ಕೊಡಿಬೇಕಂತಂದು ಅದ್ರ ಸಲುವಾಗಿ ವಿಡಿಯೋ ಮಾಡಕತ್ತೀನಿ ರೀ. ಇಲ್ಲಿ ಹೊಲ ಅದ, ನೇಗಿಲು ಹೊಡೆದಾರ. ಅದ್ರ ಅಪೋಸಿಟ್ ನೋಡ್ರಿ ಇಲ್ಲೊಂದು ದೇವಸ್ಥಾನ ಅದ. ಇದು ಸ್ವಲ್ಪ ಮ್ಯಾಲ್ಗಡೆ ಎತ್ತು ಇಡ್ಬೇಕು, ಯಾರಾದ್ರೂ ಈ ಊರ್ದವ್ರು ಇದ್ರಿ ಅಂದ್ರ. ಇದಕ್ಕೆ ಒಂದು ಬೇರೆ ಕಡೆ ಪ್ಲೇಸ್ ನೋಡ್ರಿ. ನೋಡ್ರಿ, ಇಂಥ ಹೊಲದೊಳಗ ಇಂಥ ಮಸ್ತ್ ಆಗಿರುವಂಥ ದೇವಸ್ಥಾನ ಅದ. ಮತ್ತು ಅದ್ರೊಳಗೆ ಇದು ನೋಡ್ಬೇಕಂತಂದ್ರ ಭಾಳ ಅಂದ್ರೆ ಭಾಳ ಕ್ಲೀನ್ ಇಟ್ಟಿದ್ದಾರೆ. ಇಲ್ಲಿ ಏನೂ ಗಲೀಜಿಲ್ಲ, ನೋಡಿದ್ರೆ ಗೊತ್ತಾಗ್ತದ. ನನಗನ್ನಿಸ್ತದ ಇಲ್ಲಿ ಡೈಲಿ ಬಂದು ಪೂಜೆ ಮಾಡ್ತಾರ. ಇಲ್ಲಿ ಯಾರು ಬರ್ತಾರಂತ ಗೊತ್ತಿಲ್ಲ, ಆ ಪೂಜಾರಿ ಯಾರಂತ ನಮ್ಗೆ ಗೊತ್ತಿಲ್ಲ. ನೋಡಿದ್ರೆ ಗೊತ್ತಾಗ್ತದ ಸುತ್ತಮುತ್ತ ಎಲ್ಲ ಭಾಳ ಅಂದ್ರೆ ಭಾಳ ಕ್ಲೀನ್ ಇಟ್ಟಿದ್ದಾರೆ. ಇಲ್ಲಿ ಏನಾದರೂ ನೀವು ನಮ್ಮ ಸೈಡ್ ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ಬೇಕಂತ ಮಾಡಿರಂದ್ರೆ ಒನ್ ಟೈಮ್ ಬಂದು ಇಲ್ಲಿ ವಿಸಿಟ್ ಮಾಡಿರಿ. ನೀವು ಇಲ್ಲಿ ಟೆಂಪಲ್ ಶೂಟ್ ಆರಾಮಾಗಿ ಮಾಡ್ಬೋದು ನೋಡ್ರಿ. ಬರ್ರಿ, ನಾನು ನಿಮ್ಗೆ ಒಳಗೆ ತೋರಿಸ್ತೀನಿ ಹೆಂಗದ ತಂದು. ನೋಡ್ರಿ ಇಲ್ಲಿ ಈಗ ಎಷ್ಟು ಕ್ಲೀನ್ ಇಟ್ಟಿದ್ದಾರೆ ನೋಡ್ರಿ. ಈಗ ಇಂಥ ಗುಡ್ಡದ ಮ್ಯಾಗ ತಂದ್ರೂ ಇಲ್ಲಿ ನೋಡ್ರಿ, ಇಲ್ಲಿ ಇದು ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ ಅಂತಲೂ ಹೇಳ್ತಾರೆ, ಸಿದ್ದರಾಮೇಶ್ವರ ದೇವಸ್ಥಾನ ಅಂತ ಹೇಳ್ತಾರೆ. ಒಟ್ಟಾರೆ ಈ ಒಂದು ದೇವಸ್ಥಾನ ಕ್ಲೀನ್ ಇಟ್ಟಿದ್ದಾರೆ. ಕಪಲ್ಸ್ಗಳಿಗಂತೂ ಭಾಳ ಅಂದ್ರೆ ಭಾಳ ಯೂಸ್ ಆಗ್ತೈತೆ ನೋಡ್ರಿ ಈ ಒಂದು ದೇವಸ್ಥಾನ. ಯೂಸ್ ಆತಂದ್ರೆ ನೀವು ಬಂದು ಇಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ಕೋಬೋದು, ಟೆಂಪಲ್ ಶೂಟ್ ಅಟ್ಟೆ. ಬರ್ರಿ, ನಾನು ನಿಮ್ಗೆ ಕರ್ಕೊಂಡು ಹೋಗ್ತೀನಿ. ಇದು ಗೇಟ್ ತೆಗಿತೀನಿ. ಹಾಂ, ತೆಗಿತ್ ಬರ್ರಿ, ತೆಗಿತ್ ಬರ್ರಿ. ನೋಡಮ್ಮ ಈಚೆ ಕಡೆ ಸೈಡ. ವಾವ್, ಈ ಸೈಡ್ ಬಂದಿವತ್ತಾರ ಇಲ್ಲಿ ಎಲ್ಲ ಇದನ್ನು ಕಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಒಂದು ಪಪ್ಪಾಯಿನ ಗಿಡ ಐತಿ ಈಗ ಇಲ್ಲಿ. ಮತ್ತು ನೋಡ್ರಿ ಈಗ ಇಲ್ಲಿ ಅಲ್ಲಿ ಪಪ್ಪಾಯಿನ ಗಿಡ ಐತಿ. ಇಲ್ಲಿ ಏನೋ ಇದು ಕಟ್ಟದಂಗೆ ಕಾಣಿಸ್ತಾರ, ಏನಂತಾರೆ ಇದು, ಏನೋ ಮನಿ ಕಟ್ದಂಗೆ ಕಾಣಿಸ್ತಾರ. ಅದು ಗಾಳಿಗೆ ಹಾರಿ ಹೋದಂಗೆ ಕಾಣಿಸ್ತೈತಿ. ಅಲ್ಲಿ ನೋಡ್ರಿ ಬಾತ್ರೂಮ್ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಮತ್ತು ಇಲ್ಲಿ ಹಿಂದ್ಗಡೆ ಸ್ವಲ್ಪ ಹೊಲಸೈತಿ. ಇನ್ನೊಂದು ಸ್ವಲ್ಪ ಈ ಒಂದು ದೇವಸ್ಥಾನದ ಪೂಜಾರಿ ಯಾರಿದ್ರಲ್ಲ, ಇದು ಒಂದು ಸ್ವಲ್ಪ ಕ್ಲೀನ್ ಮಾಡಿದ್ರಂದ್ರೆ ಭಾರಿ ಅಂದ್ರೆ ಭಾರಿ ಅನಿಸ್ತದೆ ರೀ. ಮತ್ತು ಇಲ್ಲಿ ಮ್ಯಾಗ ನೀರಿಂದು ಸ್ವಲ್ಪ ಪ್ರಾಬ್ಲಮ್ ಇರ್ಬೋದು ಅಂತ ಅನ್ಕೋತೀನಿ. ಅಂದ್ರೂ ಇಲ್ಲಿ ಹೂವು ಬೆಳ್ದಾವ ಅಂದ್ರೆ ಥಿಂಕ್ ಮಾಡಿರಿ. ಇಲ್ಲಿ ನೀರಿನ ಸೌಲಭ್ಯ ಅದ, ಸ್ವಲ್ಪ ಯೂಸ್ ಮಾಡ್ಕೋಬೇಕಷ್ಟೇ. ಒಟ್ಟಾರೆ ಈ ಒಂದು ದೇವಸ್ಥಾನ ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಐತೆ ನೋಡ್ರಿ. ಯಾಕತ್ತಂದ್ರೆ ಅಲ್ಲಿ ನಮ್ಮ ಮನೆ ಬಾಜು ಇರುವಂಥ ದೇವಸ್ಥಾನಕ್ಕೆ ನಾವು ಹೋಗಲ್ಲ, ಇಂಥ ಹೊಲದೊಳಗೆ ಇರುವಂಥ ದೇವಸ್ಥಾನಕ್ಕೆ ಊರಂದು ಬಂದು ಪೂಜೆ ಮಾಡ್ತಾರತ್ತಂದ್ರೆ ನಾವು ಗ್ರೇಟ್ ಅನ್ಬೋದು. ಇಲ್ಲಿ ಏನೋ ಅಡುಗೆ ಮಾಡ್ದಂಗೆ ಕಾಣಿಸ್ತಾರ. ಹಾಂ, ದೇವ್ರ ಏನ್ ಹೇಳ್ತಾರಲ್ಲ ಅದನ್ನು ಮಾಡಿರ್ಬೋದು ಅಂತ ಅನ್ಕೋತೀನಿ. ಯಾಕತ್ತಂದ್ರೆ ಬೊಗಣೆತೆಲ್ಲ ಇಲ್ಲೇ ಇಟ್ಟಿದ್ದಾರೆ ನೋಡ್ರಿ. ಈಗ ಅಡುಗೆ ಮಾಡ್ದಂಗೆ ಕಾಣಿಸ್ತಾರ. ಈಗ ನೋಡ್ರಿ, ಈಗ ಬಂದಿಲ್ಲಿ ದೇವ್ರ ಜಾತ್ರೆ ನಡೀತಿರ್ಬೇಕು ಅಂತ ಅನ್ಕೋತೀನಿ ರೀ. ಮತ್ತೀಗ ಒಳಗೆ ಹೋಗಮ್ಮು, ಹಾಗೆ ಮುಚ್ಚಮ್ರಿ. ಮತ್ತೆ ಏನರ ಬಂದು ಅಂದ್ರೆ ಸುಮ್ಮನೆ ಇದು ಮಾಡ್ತಾರೆ, ಬೈಬಾರ್ದವರು. CC ಕ್ಯಾಮ್ರಾನು ಇರ್ಬೋದು ಅಂತ ಅನ್ಕೋತೀನಿ ಇಲ್ಲಿ.
CC camera ಅಳವಡಿ, ಹಾಂ, CC ಕ್ಯಾಮ್ರಾನ ಹಾಕ್ಯಾರತ್ತಂದ್ರೆ ಇದಕ್ಕೆಲ್ಲ ರೀತಿಯಿಂದ ಸೌಲಭ್ಯ ಐತ್ರಿ, ಗೊತ್ತಾಗ್ತದ. ಅಲ್ಲಿ CC camera ಐತಿ, ಮತ್ತು ಇಲ್ಲಿ ಕರೆಂಟಿನ ಸೌಲಭ್ಯನೂ ಅದ. ಹಾಂ, ಇದು ಹೊಡೆದು ಎಲ್ಲಿ ಹೋದ ಗೊತ್ತಿಲ್ಲ ಇದು. ಹಾಂ, ಇದು ಕರೆಂಟಿನ ಸೌಲಭ್ಯನೂ ಅದ ನೋಡ್ರಿ. ಇಲ್ಲಿ ಈ ಒಂದು ದೇವಸ್ಥಾನ ಭಾಳ ಫೇಮಸ್ ಅದ್ರಿ, ನನಗಂತೂ ಪಕ್ಕ ಗೊತ್ತಾಯ್ತು. ಯಾರಾದ್ರೂ ನಮ್ಮ ಸಬ್ಸ್ಕ್ರೈಬರ್ಸ್ ಈ ಒಂದು ವಿಡಿಯೋ ನೋಡಕತ್ತೀರಂದ್ರೆ ಇದು ಯಾವ ದೇವಸ್ಥಾನ ಅನ್ನೋದು ಕ್ಲಿಯರಾಗಿ ತಿಳಿಸ್ರಿ. ನಿಮಗೇನಾದ್ರೂ ಹಿಸ್ಟ್ರಿ ಗೊತ್ತಿತ್ತಂದ್ರೂ ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ. ಮತ್ತೊಂದು ಸರ್ತಿ ಬಂದಾಗ ಕ್ಲಿಯರಾಗಿ ವಿಡಿಯೋ ಮಾಡ್ತೀನಿ ನಾ. ಇವಾಗ ನಾ ಪ್ರೆಸೆಂಟ್ ಎಲ್ಲಿದ್ದೀನಿ ಅಂತಂದ್ರೆ ಬಳೂರ್ಗಿ ಮತ್ತು ಜೇವರ್ಗಿ ನಡುವು ಇದ್ದೀನಿ ನೋಡ್ರಿ. ಈ ಒಂದು ಗುಡ್ಡ ಬಳೂರ್ಗಿ ಮತ್ತು ಜೇವರ್ಗಿ ನಡುವು ಬರ್ತದ. ಬಟ್ ಇದು ಸಂಬಂಧಪಟ್ಟಿದ್ದು ನಾ ಬಳೂರ್ಗಿ ಅಂತ ಅನ್ಕೋತೀನಿ. ಬಳೂರ್ಗಿ ಗುಡ್ಡ, ಬಳೂರ್ಗಿ ಗುಡ್ಡ ಅಂತ ಅನ್ಕೋತಾರ. ಯಾರಾದರೂ ನಮ್ಮ ಬಳೂರ್ಗಿಗಳು ನಮ್ಮ ಸಬ್ಸ್ಕ್ರೈಬರ್ಸ್ ಇದ್ದೀರಿ ಅಂದ್ರೆ ಇದ್ರ ಇತಿಹಾಸ ತಿಳಿಸ್ರಪ್ಪ. ನೆಕ್ಸ್ಟ್ ಟೈಮ್ ಬಂದು ಡೆಫಿನೆಟ್ಲಿ ಇದ್ರ ವಿಡಿಯೋ ಮಾಡೇ ಮಾಡ್ತೀನಿ. ನಿಮಗೇನಾದ್ರೂ ಮನಸ್ಸಿಗೆ ನೆಮ್ಮದಿ ಬೇಕಾಗಿತ್ತಂದ್ರೆ ಈ ಒಂದು ದೇವಸ್ಥಾನಕ್ಕೆ ಬಂದು ಹೋಗ್ರಿ. ಯಾಕತ್ತಂದ್ರೆ ನೋಡ್ರಿ, ತಂಪಾದ ಗಾಳಿ ಬರ್ಲಿಕತ್ತದ, ಏನು ಗಿಡಗಳ ಸದ್ದು ಕೇಳಿಸಕತ್ತದ, ಪಕ್ಷಿಗಳ ಸದ್ದು ಕೇಳಿಸಕತ್ತದ. ಇದ್ರಕ್ಕಿಂತ ನ್ಯಾಚುರಲ್ ಆಗಿರುವಂಥ ಫೀಲ್ ಎಲ್ಲಿ ಸಿಗ್ತದೆ ಹೇಳ್ರಿ ನಿಮ್ಗೆ? ಎಲ್ಲಿ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ರಿ. ಅಂಥದ್ರಾಗ ನಾವೇನಾದ್ರೂ ಮಳೆಗಾಲದಾಗ ಬಂದಿವತ್ತಂದ್ರೆ ಅದ್ರ ಮಜಾನೇ ಬೇರೆ ಬಿಡ್ರಿ. ಒಂದು ಬೇಜಾರು ಏನಾಯ್ತಂದ್ರೆ ಇಲ್ಲಿ ಮೇಲ್ಗಡೆ ನೋಡ್ರಿ, ಇಲ್ಲಿ ಮೇಲ್ಗಡೆ ಧ್ವಜ ಹರಿದು ಹೋಗ್ಯದ. ಸ್ವಲ್ಪ ಅದು ಇದು ಮಾಡಿರತ್ತ ಅನ್ಕೋತೀನಿ. ಅದು ಒಂದೇ ಬೇಜಾರು ಆಗ್ಲಕತ್ತದ ನನಗೆ. ಅದೊಂದು ಸ್ವಲ್ಪ ಹೊಸ ತಂದು ಕುಂದ್ರಿಸಿರಂದ್ರೆ ಭಾರಿ ಕಾಣಿಸ್ತದ, ಗುಡ್ಡದ ಮ್ಯಾಗ ಎಲ್ಲ ಕಡೆ ಕಾಣಿಸ್ತದ ನೋಡ್ರಿ. ಇಲ್ಲಿ ಬೋರ್ ಹಾಕ್ದಂಗೆ ಕಾಣಿಸ್ತಾರ, ನೀರು ಬಿದ್ದಂಗೆ ಕಾಣಿಸಲ್ಲ. ಇದು ಮುಚ್ಚಬೇಕ್ರಿ, ಯಾರೇ ಸಣ್ಣ ಹುಡುಗರು ಬಂದು ಅಂದ್ರೆ ಒಳಗೆ ಬೀಳ್ತಾವ. ಇಲ್ಲಿ ಯಾರೂ ಕೂಡಬಾರ್ದು ಅಂತ ಬರ್ದಾರ್ರಿ. ದೇವ್ರಿಗೆ ಸಂಬಂಧಪಟ್ಟು ಇರ್ಬೋದು ಅಂತ ಅನ್ಕೋತೀನಿ. ಯಾವುದೋ ಒಂದು ದೇವ್ರು ಇರ್ಬೋದು ನನಗನ್ಸೋ ಮಟ್ಟಿಗೆ. ಗುಡ್ಡ ಹತ್ತಿ ಬಂದಿರುವಂಥ ಭಕ್ತಾದಿಗಳಿಗೆ ಏನಾದರೂ ಬಾಯಾರಿಕೆ ಆದ್ರೆ ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಮಾಡಿದ್ದಾರೆ ನೋಡ್ರಿ. ನೀರು ಸೋರಕತ್ತಾವ, ಬರ್ರಿ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೆ ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಮಾಡಿದ್ದಾರೆ ನೋಡ್ರಿ. ಇಲ್ಲಿ ನೀರು ಬರ್ತಾವ ನೋಡ್ರಿ ಈಗ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಕುಂತ್ಕೊಳಕಂತ ಚೇರಿನ ವ್ಯವಸ್ಥೆ ಕೂಡ ಮಾಡಿದ್ದಾರ. ನೀವು ದೇವಸ್ಥಾನ ಕೈ ಮುಗಿತೀರ ಬಿಡ್ತೀರ ಗೊತ್ತಿಲ್ಲ, ಆದ್ರೆ ಇಲ್ಲಿ ಬಂದು ಕುತ್ಕೊಂಡು ಆರಾಮ್ ಮಾಡ್ಬೋದು ನೋಡ್ರಿ ನೀವು. ನಿಮ್ಮ ಮನೆ ಏನಾದ್ರೂ ಜಗಳ ಆಗಿತ್ತಂದ್ರಿ ಎಲ್ಲಿ ಹೊಲಕ್ಕೆ ಹೋಗ್ಬೇಡ್ರಿ, ಈ ಒಂದು ಪ್ಲೇಸ್ದಾಗ ಬಂದು ಕೂತ್ ಬಿಡ್ರಿ, ಆರಾಮ್ ನೆಮ್ಮದಿ ಸಿಗ್ತದ ನೋಡ್ರಿ. ಇಷ್ಟೊಂದೆಲ್ಲ ಗಲೀಜ್ ಅದಾವಲ್ಲ, ಈ ಎಲ್ಲ ಗಲೀಜ್ ಏನ್ ಮಾಡ್ರಿ ಅಂದ್ರೆ ಸ್ವಲ್ಪ ಬೆಂಕಿ ಹಚ್ಚಿ ಸುಟ್ಟು ಬಿಡ್ರಿ. ಯಾರು ನಮ್ಮ ಸಬ್ಸ್ಕ್ರೈಬರ್ಸ್ ನೋಡಕತ್ತೀರ ಅಂದ್ರೆ ನಿಮಗೆ ಏನಾದ್ರೂ ಈ ಗುಡಿ ಪೂಜಾರಿ ಪರಿಚಯ ಇದ್ದಿರತ್ತಂದ್ರ, ನಿಮ್ಮ ಊರಂದೇ ಆಗಿತ್ತಂದ್ರ ಬಂದು ಇಲ್ಲಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಬಿಡ್ರಿ. ಈಗ ಗುಡಿ ಬಾಜುನೇ ಅದ, ಮತ್ತೇನು ಕೇಳತ್ತಿಲ್ಲ, ಕ್ಲೀನ್ ಮಾಡ್ರಿ, ಒಗಿರಿ, ಬೇರೆ ಕಡೆ ಒಗಿರಿ. ಯಾಕಂದ್ರೆ ನೀ ಏನು ಅದು ಹೇಳ್ತಿ, ನೀನೇ ಮಾಡಿದ್ರೆ ಬರ್ತಲ್ಲ ಅಂತ ಅನ್ಬೋದು. ನನಗೆ ಅನ್ಸಗತ್ತಿ, ನಾನು ಹೇಳಗತ್ತೀನಿ ಅಷ್ಟೇ ರೀ. ಸಬ್ಸ್ಕ್ರೈಬ್ ಮಾಡ್ಕೋರಿ, ಇದೇ ರೀತಿ ಹೊಸ ಹೊಸ ವಿಡಿಯೋ ಬರ್ತಿರ್ತಾವ. ನನಗಂತೂ ಈ ಪ್ಲೇಸಿಗೆ ಬಂದು ಭಾಳ ಅಂದ್ರೆ ಭಾಳ ಖುಷಿ ಐತ್ರಿ. ನಾನು ಐಫೋನ್ ಒಳಗೆ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿದ್ದ, ಅದು ನಮ್ಮ ಅಕ್ಕೋರ್ ಫ್ರೆಂಡಿದು. ನಿಂತ್ಕೊಂದಿವತ್ತಂದ್ರ ಸುತ್ತಮುತ್ತಲಿನ ಹೊಲ ಎಷ್ಟು ಚಂದ ಕಾಣಿಸ್ತಾವ ಅಂತ ನೋಡ್ರಿ. ಏನೋ ಬ್ಯಾಸಿಗೆ ಕಾಲದಾಗ ಬಂದಿವಲ್ಲ, ಅದಕ್ಕಲ್ಲೇ ಏನೋ ಅಷ್ಟು ಗ್ರೀನ್ರಿ ಕಾಣಿಸಲಾಗ್ಯದ. ಮಳೆಗಾಲದಾಗ ಬಂದಿವತ್ತಂದ್ರ ಭಾರಿ ಅಂದ್ರೆ ಭಾರಿ ಕಾಣಿಸ್ತದ ನೋಡ್ರಿ ಇದು.
ಮುತ್ತೆ ಅದು ಯಾವ ಗುಡಿ ಅದು? ಮ್ಯಾಗಿಂದು ಗುಡಿ ಯಾವ್ದದು ಮ್ಯಾಗ ಇತ್ತಲ್ಲ ಅಲ್ಲಿ?
ಮಲ್ಕಣ್ಣ ದೇವ್ರ ಗುಡಿ ಅದ.
ಎಷ್ಟು ವರ್ಷದಿಂದ ಹಳಿದೈತದು?
ಇತಿಹಾಸ ಅದೇ ಮಲ್ಕಣ್ಣ ದೇವ್ರ ಗುಡಿನೇ ಅಂತಾರೆ ಇತಿಹಾಸ.
ಹಾ, ನಿನ್ನ ಹೆಸರೇನು? ನಿನ್ನ ವಯಸ್ಸೆಷ್ಟು?
ನಂದು 85.
ಈ ವಯಸ್ಸಾಗ ಮನ್ಯಾಗ ಇರ್ಬೇಕಲ್ಲ, ದುಡ್ಲಿಕ್ಕೆ ಯಾಕೆ ಬಂದಿ?
ಹೊಲ ಅದ ಇಲ್ಲಿ ಚೂರು ಕಡ್ಲಿ ಕಿತ್ತಾರೆ ಮಂದಿ ಅಂತೇಳಿ. ಒಬ್ಬ ಮಗ ಇಲ್ಲೇ ಕಾರ್ಖಾನಿಗೆ ಹೋಗ್ತಾನ, ಒಬ್ಬ ಮಗ ದೊಡ್ಡವ ಬೇಪತ್ತಾಗ್ಯಾನ.
ಹಾ, ಅಂದೆ.
ಎಲ್ಲ ತೊಡಿ ಅದ, ಎಲ್ಲ ಮಂದಿ ಹೋಗ್ತಾ ಬರ್ತಾ ಹಾದಿ ಕಿತ್ತಾರೆ. ಕಾರ್ಖಾನಿಗೆ ಹೋಗ್ತಾನೆ, ಇಲ್ಲೇ ಕಾರ್ಖಾನೆ, ಇಲ್ಲಿ ದುಡ್ನಿ ಕಾರ್ಖಾನೆ ಅದ ಇಲ್ಲೇ. ಬೆಂಗ್ಳೂರ್ದು ಪರ್ವರ್ಸಲಿಲ್ಲ ಬಿಟ್ಕೆ ಇಲ್ಲೇ ಬಂದಾನು ಒಂದು ತಿಂಗಳಾಯ್ತು.
ಹಾ, ಎಷ್ಟು ಎಕರೆ ಅದ ಹೊಲ?
3.5 ಎಕರ.
3.5 ಎಕರೆ.
ಇವತ್ತ ಅಲ್ಲಿದು ಇಲ್ಲಿ ಕೂಡಿ 7 ಎಕರ.
ಹಾ,
7 ಎಕರ್ದಾಗ ನಮ್ಮ ತಮ್ಮಗೆ 3.5, ನನಗೆ 3.5.
ನಿನ್ BP sugar check ಮಾಡ್ತೀನಿ ಇವ್ರನ್ನ. ಮತ್ತೆ ನಾನೇ BP sugar check ಮಾಡಕತ್ತೀನಿ. ಯಾಕೋ ಚೆಕ್ ಮಾಡ್ಬೇಕಂತ ಅನ್ಸಕತ್ತದ. ಹೊಸ ಮಷಿನ್ ಐತಿ. BP sugar ಏನ್ ಯಾವ್ದು ಏನ್ ನಿನಗ? ಹೌದು, ನಾ ಚೆಕ್ ಮಾಡ್ತೀನಿ ಇರು. ಇದು ನಂದು ಹೊಸದೇ ಯಾವ್ದು, ಇದು ಮೊನ್ನೆ ತಗೊಂಡ್ ಬಂದೀನಿ. ಇದು ನಾ ಎಲ್ಲ ಹೇಳ್ಬೇಕಂತ ಮಾಡಿದ, ಎದ್ರ ಸಲ ತೊಗೊಂದಿನಿ ಯಾಕಂತ ಕರೆ. ಬಟ್ ಮುತ್ಯಾಗ ನೋಡೋಣ, ಯಾಕೋ ನಾನು ಚೆಕ್ ಮಾಡ್ಬೇಕಂತ ಅನ್ಸಕತ್ತದ. ಯಾಕೆ ಮುತ್ಯನ ವಯಸ್ಸು ಭಾಳ ಅದ ಅಂದ್ರು ಮುತ್ಯ ಕೆಲಸ ಮಾಡಕತ್ತಾರಲ್ಲ, ಅದ್ರ ಸಲುವಾಗಿ. ಮುತ್ಯನ BP normal ಅದ, ಏನು ಟೆನ್ಷನ್ ತಗೋಪ್ಲಿಲ್ಲ. ಮುತ್ಯ BP ಏನು ಇಲ್ಲ ನಿನಗೆ, ನಾರ್ಮಲ್ ಐತಿ BP.
ಹ್ಞೂ.
BP ಇಲ್ಲ ನಿನಗೆ, ಶುಗರ್ ಒಂದು ಚೆಕ್ ಮಾಡಮ್ ಇರು.
ಇಲ್ಲಿ ಹೊಲದಾಗ ಯಾವ ಭೀ ನೀರು ಕುಡಿಯಲ್ಲ, ಮನಿದ ಅಲ್ಲಿ ತಂದು ಕುಡಿಯೋದು.
ಹಾ, ಮನೆಯಿಂದ ತಂದು ಕುಡಿತಿ.
ಹ್ಞೂ.
ಹಾಂ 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 ಹಾಂ. ಇದು ತಾ, ಇದು ಇದು ಮುತ್ಯ ಮುತ್ಯ ಮುತ್ಯ. ಅಜ್ಜಿ ಏನು ಮಾಡ್ತಾರ?
ಹಾಂ, ಏನಿಲ್ಲ, ಅವ್ರ ಮನೆಗೆ ಎಲ್ಲಿ ಹೋಗಲ್ಲ.
ಅಜ್ಜಿ ಏನು ಮಾಡ್ತಾರ ಅಜ್ಜಿ? ಮುತ್ಯ ಸ್ವಲ್ಪ ಶುಗರ್ ಕಮ್ಮಿ ಅದ, ಸ್ವಲ್ಪ ಊಟ ಮಾಡಿ ಇಲ್ಲ?
ಹಾಂ. ಹ್ಞೂ.
ಯಾವಾಗ ಮಾಡಿ ಊಟ?
ಊಟ ಮಧ್ಯಾಹ್ನದಾಗ.
ಮಧ್ಯಾಹ್ನದಾಗ ಮಾಡಿ.
ಹ್ಞೂ.
ಹಂಗೆ ಊಟ ಮಾಡತ್ ಬಾ, ಸ್ವಲ್ಪ ಹೋಗಿ ಹಾಸ್ಪಿಟಲ್ ತೋರಿಸುವ ಟೈಮ್.
ಹ್ಞೂ.
ಇಲ್ಲಿ ನೋಡಿ ಸ್ನೇಹಿತರೆ, 69 ಐತಿ, ಅಂದ್ರೆ ನಾರ್ಮಲ್ ಇದ್ದಂಗೆ. ಅಂದ್ರೆ ಸ್ವಲ್ಪ ಭಾಳ ಕಡಿಮೆ ಐತಿ ಶುಗರ.
ಹ್ಞೂ.
ಹೋಗಿ ತೋರ್ಸ್ಕೋ ಹಾಸ್ಪಿಟಲ್ಕ, ಹಾಸ್ಪಿಟಲ್ಗೆ ಹೋಗ್ಬೋ, ಹಾಸ್ಪಿಟಲ್ಕ ಶುಗರ್ ಕಡಿಮೆ ಅದ. ಹಾಂ, ನಾ ಬರ್ದು ಕೊಡ್ತೀನಿ ನಿನ್ಗೆ ಎಷ್ಟು ಅದ ತನಕ ಎಲ್ಲ.
ಹ್ಞೂ.
ನೀರಲ್ಲಿ ತೆಗೆದು ಹೋಗಿತ್ತೀನಿ ಇಲ್ಲಿ, ಮತ್ತೆ ಯೂಸ್ ಮಾಡಿದ್ ಮತ್ತೆ ಯೂಸ್ ಮಾಡ್ಬಾರ್ದಲ್ಲ, ಅದ್ರ ಸಲುವಾಗಿ. ನನ್ನ ಬಳಿ ಅವ್ರಿಗೆ ಮುತ್ಯಾಗ ಬರ್ದು ಕೊಡ್ಲಕ್ಕ ಯಾವ್ದು ಪೇಪರ್ ಸಿಗಲಾಗ್ಯದ. ಇದು ನನ್ನ ಟ್ರಿಪ್ಪಿಂದ ಐತಿ ಇದು. ನಾನು ನೆಕ್ಸ್ಟ್ ಟ್ರಿಪ್ಪಿಗೆ ಹೋಗಕತ್ತಿರುವಂತ ಪ್ಲಾನಿಂದ ಇದು ರೂಟ್ ಮ್ಯಾಪ್ ಐತಿ ಇಷ್ಟೊಂದು. ಇದ್ರಾಗ ಒಂದು ಫೇಸ್ ಹರಿದು ಕೊಳ್ಳೋಗತ್ತೀನಿ. ಏನ್ ಮಾಡೋದು ಈಗ? ಮುತ್ಯಾಗ ನೀರ್ ನೀಡದ. ಮತ್ತೆ ಹೆಸರು ನಿಂದು? ನಾ ಈ ಮುತ್ಯಾಗ BP sugar check ಮಾಡಿದ್ದು. ನಾ ಏನು ಸೋಪ್ ಸಲುವಾಗಿ ಮಾಡಕತ್ತಿಲ್ಲ. ನಂದು ನರ್ಸಿಂಗ್ ಕಂಪ್ಲೀಟ್ ಆಗ್ಯದ. ಆದ್ರ ನಮ್ಮ ಮನ್ಯಾಗೆಲ್ಲ ಬೈಲಿಗತ್ತಿರ್ತಾರ, ಡ್ಯೂಟಿಗೆ ಹೋಗು ಡ್ಯೂಟಿ ಹೋಗತ್ತಂತ ಕರೆ. ನನಗೆ ಏನು ಅನ್ಸ್ತಗತ್ತ ಅಂದ್ರೆ, ಈ ಮುತ್ಯಾಗ ನೋಡೋಣ ಅಂದ್ರೆ BP sugar check ಮಾಡ್ಬೇಕಂತ ಅನಿಸ್ತು. ಇವ್ರ ಸಲುವಾಗಿ ಅಂತಾನೆ ನಾನು ಆ ಮಷಿನ್ ತೊಗೊಂಡಿನಿ. ಫಸ್ಟ್ ನಾ BP sugar check ಮಾಡಿದ್ದೆ ಇವರಿಗೆ. ನಮ್ಮ ಮನ್ಯಾಗ ಇನ್ನ ನಾನು ಪಪ್ಪಾಗ ಮಮ್ಮಿ ಚೆಕ್ ಮಾಡಿಲ್ಲ, ಇವರಿಗೆ ಚೆಕ್ ಮಾಡಿದ್ದೀನಿ. ಭಾಳ ಅಂದ್ರೆ ಭಾಳ ಖುಷಿ ಐತೆ ನನಗೆ. ಹಾಂ ಮುತ್ತೆ, ಸ್ವಲ್ಪ ನೀವು ಹೋಗಿ ಡಾಕ್ಟ್ರಿಗೆ ತೋರಿಸು, ಸ್ವಲ್ಪ ಶುಗರ್ ಕಡಿಮೆ ಅದ.
ಹ್ಞೂ.
ಹಾಂ, ಕರೆಕ್ಟ್ ಇಲ್ಲ ನಾರ್ಮಲ್. ಒನ್ ಟೈಮ್ ಹೋಗಿ ಡಾಕ್ಟ್ರಿಗೆ ತೋರಿಸು. ಇದು ಹೋಗಿ ಚೀಟಿ ಕೊಟ್ಟೆ ಅಂತ ತಿಳ್ಕೊ, ಚೆಕ್ ಮಾಡ್ತೀವಿ. ಜೋರಿಗಳು ಹಾಸ್ಪಿಟಲ್ ಐತಲ್ಲ, ಹೋಗಿ ಒಂದು ಸರ್ತಿ. ಮುತ್ತೆ ಹೇಳಗತ್ತೀನಿ, ನಾ ಹೇಳಿದ ಎಷ್ಟು ಅರ್ಥ ಇದೆ ಅಂತ ನನಗೆ ಗೊತ್ತಿಲ್ಲ, ಆದ್ರೆ ಖುಷಿ ಆಗ್ಲಗತ್ತದ ನನಗೆ. ಮುತ್ತೆ ಹೋಗ್ತಾರ ಬಿಡ್ತಾರ ಗೊತ್ತಿಲ್ಲ, ಆದ್ರೆ BP ಇಲ್ಲ ಮುತ್ಯಾಗ ನೋಡ್ರಿ. ಇಷ್ಟು ಇದು ಆಗಿರತ್ತಂದ್ರೆ ಮುತ್ತೆ BP ಇಲ್ಲ. ನೀವೇ ಥಿಂಕ್ ಮಾಡ್ರಿ. ಈಗ ಸಣ್ಣ ಸಣ್ಣ ಹುಡುಗರಿಗೆ BP ಬರ್ಲಾಗತ್ತವ, ಆದ್ರೆ ಮುತ್ತೆ ಇನ್ನೂ BP ಇಲ್ಲ, ಸ್ಟ್ರಾಂಗ್ ಅದಾರ ಮುತ್ಯ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಊಟ ಊಟ ಏನು ರೊಟ್ಟಿ ಕಾಡ್ಬೇಳಿನಿ ಮತ್ತೇನು ನಡೆಯಲ್ಲ, ಹಾಲು ಇಲ್ಲ.
ಹಾ. ಹಾ. ನಡೆಯಲ್ಲೇನು?
ಹ್ಞೂ.
ಫಸ್ಟಿಂದ ಅದೇ ಊಟ ಮಾಡ್ಕೊತ ಬಂದಿ?
ಸಾಲಿಕ ಮರಾಠಿ ಆಗ್ಯದ ಅವು.
ಹಾಂ
ಹಾಳಾಗ ಮನ್ಯಾಗ ಒಕ್ಕಲ್ತನ ಇತ್ತು.
ಹಾಂ ಹಾಂ.
ಎತ್ಗಳು ಚಲೋ. ಬರೀ ಗಳ್ಯಾ ಹೊಡಿ, ಮಟ್ಟಿ ಹೊಡಿ, ಅದೇ ಚಂದ ಇತ್ತು ಮನುಷ್ಯಾಗ.
ಹ್ಞೂ.
ಈಗ ಯಾರು ಮಾಡೋದು? ಈಗ ಹೋಯ್ತಲ್ಲ ಎಲ್ಲ.
ಎಲ್ಲ ಹೋಯ್ತು.
ಹಾಳಾಗಿ ನಮ್ಮ ಅವ್ವನ ಅಪ್ಪ ಕಲ್ಲಪ್ಪ ಮುತ್ಯ ಅಂತ ಹೇಳಿದ್ದ.
ಹಾಂ.
ತಮ್ಮ, ನೀ ನಿಷ್ಠ ಸಾವಿತನ ಕಲಿ, ನಿನಗೆ ಕೆಲಸ ನೌಕರಿ ಅಷ್ಟು ಆರಾಮ್ ಸರಿ ಅಂದ.
ಹಾಂ.
ಕಲೀಲಿಲ್ಲ, ಬರೇ ನನಗೆ ಹೊಡೆ ಗಳೆ ಹೊಡಿ, ಮಟ್ಟಿ ಹೊಡಿ, ಆಳು ಮನುಷ್ಯ ಕುಣ್ಸೋದು ಮಾಡೋದು. ಈಗ ಮಾಡ್ತೇವೆ.
ಹಾಂ.
ಅವಾಗ ಆ ಕಡೆಯಿಂದ ಅಲ್ಲಿ ನಮ್ಮ ಅವ್ವನ ತವ್ರ ಮನೆ ಮಂಗಳೂರು ಅಲ್ಲಿ ಮಂದಿ ಹೊಲ್ಗಳು ಮಾಡ್ತಿದ್ದೆವು.
ಹಾಂ ಹಾಂ. ಮುತ್ಯ, ಮೊದಲ ಇಲ್ಲಿ ಮೂರ ಒಂದ್ ಸರ್ಕಾರ ದವಾಖಾನೆ ಅದು ಗೊತ್ತೇನು?
ಹ್ಞೂ.
ಅಲ್ಲಿ ಹೋಗ್ ಮೊದಲ.
ಹ್ಞೂ.
ಅಲ್ಲಿ ಡಾಕ್ಟರ್ಗೆ ತೋರ್ಸು. ಮೊದಲು ಈ ಚೀಟಿ ಕೊಡು, ಮತ್ತೊಂದ್ ಸರ್ತಿ ಚೆಕ್ ಮಾಡ್ತಾರ ಅವ್ರು. ಚೆಕ್ ಮಾಡಿದ ಬಳಕ ಒಂದ್ರ ಹೆಚ್ಚ ಕಡಿಮೆ ಇತ್ತಂದ್ರ ಗುಳಿಗೆ ಕೊಡ್ತಾರ, ಫ್ರೀ ಆಗಿ ಕೊಡ್ತಾರ ಗುಳಿಗೆ. ರೊಕ್ಕ ತಗೋಲ್ಲ, ರೊಕ್ಕ ರೊಕ್ಕ ಫ್ರೀ ಗುಳಿಗೆ ಕೊಡ್ತಾರ, ಫ್ರೀ ಫ್ರೀ.
ಹ್ಞೂ.
ರೊಕ್ಕ ತಗೋಲ್ಲ. ಸಲಾಪುರಕ್ಕೆ ಹೋಗ್ಬೇಡ, ದುದ್ನಿಗೆ ಹೋಗ್ಲಿಕ್ಕೆ ಹೋಗ್ಬೇಡ, ಇಲ್ಲೇ ಸರ್ಕಾರ ದವಾಖಾನೆ ಹೋಗು.
ಹಾಂ. ಇಲ್ಲಿ ನಮ್ಮ ಊರಾಗಿಲ್ಲ.
ಅಫ್ಜಲ್ಪುರಕ್ಕೆ ಹೋಗಿ ಇಲ್ಲಿಕಂದ್ರ.
ಹಾಂ.
ಅಫ್ಜಲ್ಪುರದಾಗ ಸರ್ಕಾರ ದವಾಖಾನೆ ಕೊಡ್ತಾರೆ ನಿನ್ ಗುಳಿಗೆ.
ಹ್ಞೂ.
ಬರೀ ಚೀಟಿ ಅಟ್ಟೆ ಮಾಡ್ಸು, ರೊಕ್ಕ ಕೊಡ್ಲಿಕ್ಕೆ ಹೋಗ್ಬೇಡ ಅವ್ರಿಗೆ. ಆ ಗುಳಿಗೆ ಫ್ರೀ ಆಗಿ ಕೊಡ್ತಾರೆ ನಿನ್ ಬಾಕ್ಸ್ ಒಳಗ.
ಇಲ್ಲಿ ತೋರ್ಸೋದು ತಾನೇ ಎಲ್ಲ ಇದು ಮಾಡಿ.
ಹಾ, ತೋರ್ಸೋರು ಎಲ್ಲ ಮಾಡ್ತಾರ ಅವ್ರು.
ಹ್ಞೂ.
ಹಾ ಮುತ್ಯ, ಹೋಗಿ ಬರ್ತೀನಿ, ಚೆನ್ನಾಗಿರು ಒಟ್ಟ.
ಹ್ಞೂ.
ಹಾ, ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನನಗೆ. ನಾನು ಅವ್ರಿಗೆ ಮುತ್ಯಾಗ ಎದಕ್ಕೆ ಸಲ ಸ್ಟಾಪ್ ಮಾಡಿದತ್ತಂದ್ರ, ಅಲ್ಲಿ ಮೇಲ್ಗಡೆ ಒಂದು ದೇವಸ್ಥಾನ ಐತಲ್ಲ, ಆ ದೇವಸ್ಥಾನದ ಇತಿಹಾಸ ಕೇಳೋ ಸಲ ಸ್ಟಾಪ್ ಮಾಡಿದ. ಆದ್ರ ಮುತ್ಯಾಗ ಅವ್ರಿಗೆ ಗೊತ್ತಿಲ್ಲ ತಂದ್ರು. ಅದ್ರ ಸಲುವಾಗಿ ಅವ್ರಿಗೆ ನೋಡೋಣ ಸ್ವಲ್ಪ ನನಗೆ ಬೇರೆ ಅನಿಸ್ತು, ಅದ್ರ ಸಲ ಚೆಕ್ ಮಾಡಿದೀನಿ. ಸ್ವಲ್ಪ ಶುಗರ್ ಕಡಿಮೆ ಅದ, ಹಾಸ್ಪಿಟಲ್ಗೆ ಹೋಗ್ಬೇಕು ಅವರು. BP ಎಲ್ಲ ನಾರ್ಮಲ್ ಐತಿ. ಸ್ವಲ್ಪ ಹಾಸ್ಪಿಟಲ್ಗೆ ಅವರು ವಿಸಿಟ್ ಮಾಡಬೇಕು. ಅವ್ರ ಮನ್ಯಾಗ ಯಾರಾದ್ರೂ ನೋಡೋದಿತ್ರಿ ಅಂದ್ರೆ ಅವ್ರಿಗೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ರಿ. ಬಾಯ್ ಬಾಯ್, ಮತ್ತೊಂದು ಹೊಸ ವಿಡಿಯೋ ಮುಖಾಂತರ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you.